ಈ ಯಡಿಯೂರಪ್ಪ ಇದಾರಲ್ಲ, ಮೊನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ 8ನೇ ತಾರೀಕು. ಬಿಜೆಪಿ ಅಧಿಕಾರಕ್ಕೆ ಬಂದ 24 ಗಂಟೆಗಳಲ್ಲಿ ಈ ಜಯಂತಿ ಮಾಡೋದನ್ನ ರದ್ದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಡಿಯೂರಪ್ಪನವರೇ, ನೀವು ಟಿಪ್ಪು ಸಮಾಧಿ ಹತ್ರ ಹೋಗಿ ಏನ್ ಮಾತಾಡಿದಿರಿ ಅಂತ ಸ್ವಲ್ಪ ಜ್ಞಾಪಕ ಮಾಡ್ಕೊಳ್ರಿ. ಟಿಪ್ಪು ಸಮಾಧಿ ಹತ್ರ ಹೋಗಿ ಏನೇನು ಮಾತಾಡಿದಿರಿ ಅಂತ ಹೇಳಿ ಸ್ವಲ್ಪ ಜ್ಞಾಪಕ ಮಾಡ್ಕೋಬೇಕಲ್ಲ. 2012ನೇ ಇಸ್ವಿ ಅವ್ರ ಟೀಮೆಲ್ಲ ಜ್ಞಾಪಕ ಮಾಡ್ಕೊಳ್ಳಿ. ಏನ್ ಟಿಪ್ಪು ಪೇಟ ಹಾಕೊಂಡು, ಡ್ರೆಸ್ ಹಾಕೊಂಡು, ಖಡ್ಗ ಹಿಡ್ಕೊಂಡು ಟಿಪ್ಪುನ ಉಗುಳದೇ ಉಗುಳಿದ್ರಿ. ಅದೇ ನಾಲ್ಗೆನಲ್ಲಿ ಇವತ್ತು ಟಿಪ್ಪು ಮತಾಂಧ, ಟಿಪ್ಪು ಹಿಂದೂ ವಿರೋಧಿ, ಟಿಪ್ಪು ಕನ್ನಡ ವಿರೋಧಿ ಅಂತ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವೇನ್ರಿ? ನಾಚಿಕೆ ಆಗಲ್ಲ ಇವರಿಗೆ? ಕೆಜೆಪಿ ಪಾರ್ಟಿಲಿದ್ದಾಗ ಏನೇನು ಮಾತಾಡಿದ್ರಿ ಅಂತ ನೀವೆಲ್ಲ ನೋಡಿರ್ಬೋದು. ವಾಟ್ಸಾಪ್ನಲ್ಲಿ ಅವರ ಫೋಟೋಗಳೆಲ್ಲ ಬಂದಿದ್ದಾವೆ, ನೋಡಿರ್ಬೇಕು. ನಿನ್ನೆ ಹೊರಟಿನೂ ಕೂಡ ಆ ಚಿತ್ರಗಳನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ, ಮೀಡಿಯಾದಲ್ಲೆಲ್ಲ ಬಂದಿದೆ. ಆಮೇಲೆ ಈ ಜಗದೀಶ್ ಶೆಟ್ಟರು Tipu Sultan a crusader for change ಅಂತ ಒಂದು ಪುಸ್ತಕ ಈ 150ನೇ ವರ್ಷದ್ದು, ಯಾವುದು 1857 ಸಿಪಾಯಿ ದಂಗೆ ಆಯ್ತಲ್ಲ, ಹಳೆ ಪುಸ್ತಕ ನೋಡಿ ಅದು. ಈ ಪುಸ್ತಕಕ್ಕೆ Tipu Sultan a crusader for change ಅಂತೇಳಿ ಪುಸ್ತಕ 2012ರಲ್ಲಿ karnataka ಗೆಜೆಟಿಯರ್ ಇಲಾಖೆಯವರು.